Hello everyone, welcome back to my channel. ಇವತ್ತು ಬೆಳಬೆಳಗ್ಗೆ ಅರ್ನ ಎದ್ದ ತಕ್ಷಣ ಬಿಸ್ಕೆಟ್ ಕೊಡು ಅಂತ ಹಠ ಮಾಡ್ತಾ ಇದ್ಲು. ಹಾಗೆ ಬಿಸ್ಕೆಟ್ ಕೊಟ್ಟೆ, ಬಟ್ ಅವಳು ತಿಂತಾ ಇರಲಿಲ್ಲ. ಒಂದೊಂದೇ ತೊಗೊಂಡು ಹೋಗಿ ಅಲ್ಲಿ ಇಲ್ಲಿ ಇಟ್ಟು ಇಟ್ಟು ಬರ್ತಾ ಇದ್ಲು. ಹಾಗೆಯೇ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ನೀರು ದೋಸೆ ಮಾಡಿದ್ದೆ. ನೀರು ದೋಸೆ ನಮ್ಮ ಮನೇಲಿ ಆಲ್ಮೋಸ್ಟ್ ನಾನು ಮಾಡ್ತಾನೇ ಇರ್ತೀನಿ, because ಎಲ್ರಿಗೂ ಇಷ್ಟ ಆಗುತ್ತೆ, ಹಾಗೆ ಬೇಗನೂ ಆಗಿಬಿಡತ್ತಲ್ವ. ಜಾಸ್ತಿ ಅದು ಹಿಟ್ಟನ್ನು ಫರ್ಮೆಂಟ್ ಮಾಡಬೇಕು ಅದು ಇದು ಏನೂ ಇರೋದಿಲ್ಲ. ಸೊ ಹಾಗಾಗಿ ನೀರು ದೋಸೆ ಈಸಿ ಅಂದ್ಬಿಟ್ಟು ನಾನು ಅವಾಗವಾಗ ಮಾಡ್ತಾನೆ ಇರ್ತೀನಿ. ಬೆಳಗ್ಗೆ ಎಲ್ಲರೂ ಬ್ರೇಕ್ಫಾಸ್ಟ್ ಮಾಡಿ ಆಗಿತ್ತು. ಸ್ನೇಹ ಸ್ವಲ್ಪ ಲೇಟಾಗಿ ಬ್ರೇಕ್ಫಾಸ್ಟ್ ಮಾಡ್ತೀನಿ ಅಂತ ಹೇಳಿದ್ಲು. ಸೊ ಅವಳು ಕೊನೆಯದಾಗಿ ದೋಸೆ ಹಾಕ್ಕೊತಾ ಇದ್ಲು. ಇವಳು ನನಗೆ ಯಾವಾಗಲೂ ಅಷ್ಟೇ ವೀಡಿಯೋ ಮಾಡಬೇಕಾದ್ರೂ ಸಪೋರ್ಟ್ ಮಾಡ್ತಾಳೆ, ಹಾಗೆ ನಾನು ವೀಡಿಯೋ ಮಾಡ್ತಾನೂ ಸಪೋರ್ಟ್ ಮಾಡ್ತಾ ಇರ್ತಾಳೆ. ಹಾಗೆಯೇ ಈವ್ನಿಂಗ್ ನಾನು ಮತ್ತು ಸ್ನೇಹ ಇಬ್ಬರು ಸೇರಿಕೊಂಡು ಏನಾದರೂ ತಿನ್ಕೊಂಬರೋಣ, ತುಂಬಾ ಹೊಟ್ಟೆ ಹಸಿತಿತ್ತು ಅಂತ ಹೋಗಿದ್ವಿ ಒಂದು ರೌಂಡು. ಹಾಗೆ ನಾವಿಬ್ಬರು ಏನೇನೋ ಹೀಗೆ ಮಾತಾಡ್ಕೊತ ಒಬ್ರಿಗೊಬ್ರು ಕಾಲು ಎಳೀತಾ ಹೋಗೋ ಬರೋರ್ನೆಲ್ಲ ಟೀಸ್ ಮಾಡಿಕೊಂಡು ನಗ್ತಾ ಇದ್ವಿ. ಹಾಗೆಯೇ ಏನು ತಿನ್ನೋದು ಅಂತ ಡಿಸೈಡ್ ಮಾಡ್ತಾ ಇದ್ವಿ. ನಮಗೆ ಫಸ್ಟ್ ಕಣ್ಣಿಗೆ ಹೋಗಿದ್ದೇನೆ ದಾಂಡೇಲಿದು ಫೇಮಸ್ ಡಿಶ್ ಆಗಿರೋದು ವಡಾಪಾವ್ ಆಯಿತಾ. ಇಲ್ಲೊಬ್ಬರು ಮಾಡ್ತಾರೆ ವಡಾಪಾವ್, ತುಂಬಾ ಟೇಸ್ಟಿ ಆಗಿರುತ್ತೆ. ಹಾಗೆ ಇವ್ರ ಹತ್ರ ವೆರೈಟೀಸ್ ಆಫ್ ವಡಾಪಾವ್ ಸಿಗುತ್ತೆ, ಚೀಸ್ ವಡಾಪಾವು ಹಾಗೆ ಕಾರ್ನ್ ವಡಾಪಾವ್ ಎಲ್ಲ ಸಿಗುತ್ತೆ. ಸೊ ನಾವು ವಡಾಪಾವ್ ಪಾರ್ಸಲ್ ತೊಗೊಂಡ್ವಿ, ಹಾಗೆ ಪಾನಿಪುರಿ ತಿನ್ನೋಣ ಅಂತ ಅಂದ್ಕೊಂಡ್ವಿ. ಸೊ ಪಾನಿಪುರಿ ತಿಂದ್ವಿ, ಸಿಕ್ಕಾಪಟ್ಟೆ ಖಾರ ಇತ್ತು. ಹಾಗೆ ಕಬ್ಬಿನ ಹಾಲು ಕುಡಿಯೋಣ ಅಂತ ಪ್ಲ್ಯಾನ್ ಮಾಡಿದ್ವಿ, ಕಬ್ಬಿನ ಹಾಲು ತೊಗೊಂಡ್ವಿ ಆಯಿತಾ. ಕಬ್ಬಿನ ಹಾಲು ಕುಡಿಬೇಕಾದ್ರೂ ಅಷ್ಟೇ, ಅವಳು ನನಗೆ ಹೇಳ್ತಾ ಇದ್ಲು, ನೋಡು ಅದನ್ನು ಕುಡಿದ್ರೆ ಮೀಸೆ ಬರುತ್ತೆ ಹಂಗೆ ಹಿಂಗೆ ಅಂತ. ಸೊ ಹಾಗೇನೆ ಕಬ್ಬಿನ ಹಾಲು ಕುಡಿದ್ವಿ. ನಮಗೆ ಇದಕ್ಕೆ ಶುಂಠಿ ಹಾಕಿಸ್ಕೊಂಡಿರಲಿಲ್ಲ. ಸೊ ಹಾಗೆ ಕುಡ್ಕೊಂಡು ಒಂದು ರೌಂಡ್ ಪೇಪರ್ ಮಿಲ್ ಹತ್ರ ಹೋಗಿ ಬರೋಣ ಅಂತ ಅಂದ್ಕೊಂಡು ಹೋದ್ವಿ ಕಾಲೋನಿ ಹತ್ರ, ವೆಸ್ಕೋ ಪೇಪರ್ ಮಿಲ್ ಕಾಲೋನಿ. ಅಲ್ಲಿ ಹೋಗ್ಬಿಟ್ಟು ಅರ್ಣ ಅವ್ರ ಪಪ್ಪಾಗೆ ಕಾಲ್ ಮಾಡಿದ್ದಾಯ್ತಾ ನಾನು. ಅವರು ಅಷ್ಟೆ ಬಂದರು ಅಲ್ಲಿ, ಯಾವ ವಿಂಡೋ ಹತ್ರ ಬರ್ತೀನಿ ಅಂತ ಹೇಳಿದರು. ಸೊ ಆ ವಿಂಡೋ ಹತ್ರ ಹೋಗ್ಬಿಟ್ಟು ತಾಟ ಮಾಡ್ಕೊಂಬಂದ್ವೆ. ನನಗಿದು ಹೇಗೆ ಅನಿಸ್ತಿತ್ತು ಅಂದರೆ, ಮದುವೆಕಿಂತ ಮುಂಚೆ ನಿಬ್ಬ ನಿಬ್ಬಿಗಳಿರ್ತಾರಲ್ವ, ಎಷ್ಟೇ ಹತ್ತಿರ ಇದ್ರೂ ಮತ್ತೆ ಮತ್ತೆ ನೋಡೋ ಆಸೆ, ಅದೇ ರೀತಿ ನನಗೂ ಕೂಡ ಅನಿಸ್ತಾ ಇತ್ತು. ಅವರು ಕೂಡ ಬಂದು ನನ್ನ ಹತ್ರ ಅಲ್ಲಿ ನಿಂತ್ಕೊಂಡು ಮೊಬೈಲಲ್ಲಿ ಮಾತಾಡ್ಕೊಂಡು ಬಾಯ್ ಮಾಡ್ಕೊಂಡು ಬಂದ್ವಿ. ಹಾಗೆ ಲೇಡೀಸ್ ಕಾರ್ನರಲ್ಲಿ ಸ್ವಲ್ಪ ಸ್ನೇಹನಿಗೆ ಆಕ್ಸೆಸರೀಸ್ ಏನೋ ತೊಗೊಳೋದಿತ್ತು, ಕ್ಲಿಪ್ಪು ಅದು ಇದು ಅಂದ್ಕೊಂಡು ಅದನ್ನೆಲ್ಲ ತೊಗೊಂಡು ರಿಟರ್ನ್ ಬರಬೇಕಾದ್ರೆ ಮಾವನಂಗಡಿ ರೋಡಿಂದ ಬಂದ್ವಿ. ನಿಜವಾಗ್ಲೂ ಹೇಳ್ತೀನಿ, ಮಾವ ದೂರದಿಂದನೇ ನೋಡಿಕೊಂಡು ಸ್ಟೇರಿಂಗ್ ಥರ ಮಾಡ್ತಾ ಇದ್ರು ಆಯಿತಾ. ಹಾಗಲ್ಲ, ಎಲ್ಲಿಗೆ ಹೋಗ್ತಾರೆ ಅಂತ ಸ್ವಲ್ಪ ಅಬ್ಸರ್ವ್ ಮಾಡ್ತಾ ಇದ್ರು ಅಷ್ಟೇ. ಬಂದ ತಕ್ಷಣ ನಮ್ಮ ಚಿನಿಮಾ ಅಂತೂ ಓಡಿ ಬಂದು ನನ್ನ ಒಪ್ಕೊಂಡ್ಲು ಆಯಿತಾ. ಮಕ್ಳು ಯಾಕೆ ಈ ಥರ ಮಾಡ್ತಾರೋ ಏನೋ ಅಲ್ವಾ, ನಮ್ಮನ್ನು ನೋಡಿದ್ರೆ ಅವ್ರಿಗೇನೋ ಎಲ್ಲಾದರೂ ಬಿಟ್ಟು ಹೋದ್ರಂತೂ ದೇವ್ರೇ ಬರೋದನ್ನೇ ಕಾಯ್ತಾ ಇರ್ತಾರೆ. ಹಾಗೆ ಮನೆಗೆ ಬಂದ ತಕ್ಷಣ ಎಲ್ಲರೂ ಸೇರಿಕೊಂಡು ವಡಾಪಾವ್ ತಿಂದ್ವಿ. ಹಾಗೆ ಸ್ನೇಹ ಇವತ್ತು ಪಾಪಡಿ ಚಾಟ್ ಮಾಡಿದ್ಲು, ಅದನ್ನು ಕೂಡ ಟೇಸ್ಟ್ ಮಾಡಿದ್ವಿ. ಹಾಗೆ ಕೊನೆಯದಾಗಿ ಟೀನ ಕುಡಿದು ಇವತ್ತಿನ ದಿನಾನ ಎಂಡ್ ಮಾಡಿದ್ವಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ದಿನ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಇದೇ ರೀತಿ ಫ್ಯಾಮಿಲಿ ಮೆಂಬರ್ಸ್ ಜೊತೆ ನೀವು ಕೂಡ ಖುಷಿ ಖುಷಿಯಾಗಿರಿ. Thank you for watching. Have a good day.